ಗಂಗಾವತಿ ಅಂಗನವಾಡಿ ಕೇಂದ್ರದ ಸೀಲಿಂಗ್ ಕುಸಿದು ಬಿದ್ದು ನಾಲ್ಕು ಮಕ್ಕಳು ಗಾಯಗೊಂಡಿರುವ ಘಟನೆ ನಗರಸಭೆಯ ವ್ಯಾಪ್ತಿಯ ಏಳನೇ ವಾರ್ಡ್ ಮೆಹಬೂಬ್ ನಗರದ ಏಳನೇ ಅಂಗನವಾಡಿ ಕೇಂದ್ರದಲ್ಲಿ ಸೋಮವಾರ ಸಂಭವಿಸಿದೆ. ಘಟನೆಯಲ್ಲಿ ನಾಲ್ಕರಿಂದ ಐದು ವರ್ಷದೊಳಗಿನ ಅಮಾನ್ ಸೈಯದ್, ಮರ್ದಾನ್ ದವಲ್, ಮಹಮ್ಮದ್ ಮತ್ತು ಮನ್ನಿತಾ ಸುರಕ್ಷಾ ಎಂದು ಗುರುತಿಸಲಾಗಿದೆ. ಗಾಯಕ್ಕೆ ಈಡಾದ ಮಕ್ಕಳನ್ನು ಸ್ಥಳೀಯರು ತಕ್ಷಣ ಸರ್ಕಾರಿ ಉಪವಿಭಾಗ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಎಲ್ಲಾ ಮಕ್ಕಳು ಅಪಾಯದಿಂದ ಪಾರಾಗಿವೆ. ಕಳೆದ ಮೂರು ದಿನಗಳ ರಜೆಯ ಬಳಿಕ ಸೋಮವಾರ ಎಂದಿನಂತೆ ಅಂಗನವಾಡಿ ಕೇಂದ್ರ ಆರಂಭವಾಗಿದೆ. ಕೇಂದ್ರದ ಶಿಕ್ಷಕಿ ಹಸೀನಾ ಮಕ್ಕಳನ್ನು ವೃತ್ತಾಕಾರದಲ್ಲಿ ಕೂರಿಸಿ ಪಾಠ ಮಾಡುತ್ತಿರುವಾಗ ಕಟ್ಟಡದ ಸೀಲಿಂಗ್ ಕುಸಿದು ಬಿದ್ದಿತು. ಕೇಂದ್ರದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳಿದ್ದರು. ಆದರೆ ನಾಲ್ಕು ಮಕ್ಕಳ ಮೇಲೆ ಸೀಲಿಂಗ್ ಕುಸಿದು ಬಿದ್ದ ತೀವ್ರತೆಗೆ ಮಕ್ಕಳಿಗೆ ಗಾಯವಾಗಿದೆ. ಮಕ್ಕಳಿಗೆ ಸಣ್ಣ ಗಾಯಗಳಾಗಿದ್ದು ಒಂದು ಮಗುವಿಗೆ ಎಕ್ಸ್ರೇ ಮಾಡಿಸಲಾಗಿದೆ. ಎಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ ಎಂದು ಮಕ್ಕಳಿಗೆ ಚಿಕಿತ್ಸೆ ನೀಡಿದ ಮಕ್ಕಳ ತಜ್ಞ ವೈದ್ಯ ಅಮರೀಶ್ ಅರಳಿ ತಿಳಿಸಿದ್ದಾರೆ. ಸರ್ಕಾರಿ ಆಸ್ಪತ್ರೆಗೆ ಮಕ್ಕಳನ್ನು ದಾಖಲಿಸಿರುವ ಮಾಹಿತಿ ತಿಳಿಯುತ್ತಿದ್ದಂತೆ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್, ವಾರ್ಡ್ ಸದಸ್ಯ ಮನೋಹರ್ ಸ್ವಾಮಿ, ಸಿಡಿಪಿಒ ಜಯಶ್ರೀ ದೇಸಾಯಿ, ಸೂಪರ್ವೈಸರ್ ಚಂದ್ರಮ್ಮ ಸೇರಿದಂತೆ ನಗರಸಭೆ ಸದಸ್ಯರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಸದಸ್ಯರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇವತ್ತು ಒಂದು ಸಣ್ಣ ಅಂಗನವಾಡಿಯ ಕಟ್ಟಡ ದುರಂತದಲ್ಲಿ ನಾಲ್ಕು ಮಕ್ಕಳು ಆ, ಗಾಯಗೊಂಡು ನಮ್ಮ ಆಸ್ಪತ್ರೆಗೆ ದಾಖಲಾಗ್ಯಾರ. ಸಣ್ಣ ಪುಟ್ಟ ಗಾಯಗಳಾಗ್ಯವು, ಯಾವುದೇ ಜೀವಕ್ಕೆ ತೊಂದರೆ ಇಲ್ಲ. ಎಲ್ಲ ಮಕ್ಕಳು ಕ್ಷೇಮವಾಗಿದ್ದಾರೆ. ಬಂದ ತಕ್ಷಣ ನಮ್ಮ ಆಸ್ಪತ್ರೆ ಎಲ್ಲ ನಮ್ಮ ಸರ್ಜನ್ನು, ಪೆಡಿಯಾಟ್ರಿಷಿಯನು, ಎಲ್ಲ ಸಿಬ್ಬಂದಿಗಳು ಇಮಿಡಿಯೇಟ್ಲಿ ಅವ್ರನ್ನ ಅಟೆಂಡ್ ಮಾಡಿ ಅವ್ರಿಗೆ ಎಲ್ಲ ಚಿಕಿತ್ಸೆಯನ್ನು ಕೊಟ್ಟಾರ. ಯಾರ ಜೀವಕ್ಕೂ ತೊಂದರೆ ಇಲ್ಲ. ಒಂದು ಎರಡು ದಿನದಾಗ ಆರಾಮಾಕಾರ ಎಲ್ಲ ಹುಡುಗರು. ಎಲ್ಲರೂ ಡಿಸ್ಚಾರ್ಜ್. ಯಾರೂ ಗಾಬರಿ ಪಡೋಂಥದ್ದು ಏನಿಲ್ಲ.
ನಮಸ್ಕಾರ.
ಇವತ್ತಿನ ದಿನ ನಮಸ್ತೆ.
ಸ್ವಲ್ಪ ಜೋರಾಗಿ.
ಇವತ್ತಿನ ದಿನ ತುಂಬಾ ಚರಣೆ ಇವತ್ತು. ಬಟ್ ಏನಂತಂತಂದ್ರೆ ಇವತ್ತು ತುಂಬಾ ದುಃಖದ ಘಟನಾ ಬೆಳಗ್ಗೆ ಆಗಿದೆ ಐತಿ. ಎರಡನೇ ವಾರ್ಡ್ನಲ್ಲಿ ನಮ್ಮ ನಾಲ್ಕು ಜನ ಮಕ್ಕಳ ಮೇಲೆ ರಿಪೇರಿ ಮಾಡಬೇಕಾಗಿತ್ತು ಅಂಗನವಾಡಿಗಳು. ಅದು ಅಂಗನವಾಡಿದು ಏನಾಗಿತ್ತು ಅಂತಂದ್ರೆ ಸೀಲಿಂಗ್ ಮಕ್ಕಳ ಮೇಲೆ ಬಿದ್ದು ಅವರಿಗೆ ಸ್ವಲ್ಪ ಗಾಯ ಆಗ್ಬಿಡುತ್ತೆ, ಸ್ಟಿಚಸ್ ಇದ್ದಾವ, ಕೆಲವೊಬ್ಬರಿಗೆ ಸ್ವೆಲ್ಲಿಂಗ್ ಬಂದಿದೆ, ಬ್ಲೀಡಿಂಗ್ ಆಗಿದೈತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಿದ್ದವರಿಗೆ ಅಲ್ಲಿ ಬಂದು ಸ್ವಲ್ಪ ಅಂಗನವಾಡಿ ಎಲ್ಲೆಲ್ಲಿ ಪ್ರಾಬ್ಲಮ್ಸ್ ಐತಿ ಎಲ್ಲ ನೋಡಿಕೊಂಡು ರಿಪೇರಿ ಮಾಡ್ಬೇಕಂತ ಅಂದ್ಕೊಂಡು ರಿಕ್ವೆಸ್ಟ್ ಐತಿ. ಯಾಕಂದ್ರೆ ಮಗುಗೆ ಇವತ್ತು ಸಣ್ಣ ವಿಷಯ ಅಂತ ಇಲ್ಲ, ಇದು ತುಂಬ ದೊಡ್ಡ ವಿಷಯ, ಇಡೀ ಗಂಗಾವತಿಗೆ ಸಂಬಂಧಪಟ್ಟಿದೆ ಇದು. ಹಾಗಾಗಿ ಎಲ್ಲರಿಗೂ ಇವಾಗ ಮಗು ಆರಾಮಿದ್ದಾನೆ, ಡಾಕ್ಟರ್ಸ್ ಓದಿದವರು ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡಿದಾರ. ಬಟ್ ಏನಂತಂದ್ರೆ ನಮ್ಮ ಇದಕ್ಕೆ ಸಂಬಂಧಪಟ್ಟಿದವ್ರಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕಂತ ಅನ್ಕೊಂಡು ನಾನು ಹೇಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಅಧ್ಯಕ್ಷರು, ಉಪಾಧ್ಯಕ್ಷರು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ವಾರ್ಡಿಗೆ ಅರ್ಜಿ ಕೊಟ್ವಿ.
ಈಗ ಇದು ಅಂಗನವಾಡಿ ಶಾಲ್ಯಾಗ ನಾಲ್ಕು ಮಕ್ಳಿಗೆ ಗಾಯ ಆಗಿದಾವೆ. ಇಪ್ಪತ್ತು ಮಕ್ಕಳು ಇದ್ದವು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನೆಲ್ಲ ನೋಡಿ ಭೇಟಿ ನೀಡಿ ರಿಪೇರಿ ಮಾಡ್ಸೋ ಅಂತ ಕೆಲಸ ಮಾಡಬೇಕು. ಇವತ್ತು ನಾಲ್ಕು ಮಕ್ಕಳಾದವು, ಇನ್ನೊಂದು ದಿವಸ ಇಪ್ಪತ್ತು ಮಕ್ಕಳಿಗೆ ಆಗೋಂಥ ಚಾನ್ಸಸ್ ಇದೆ. ಅವು ತಲೆಗೆ ಕಾಲಿಗೆ ಎಲ್ಲ ಗಾಯ ಆಗಿ ಅವ್ರ ತಾಯಂದಿರು ಎಷ್ಟು ಸಂಕಟ ಪಡ್ತಾರಂದ್ರೆ ಅವ್ರ ಅಧಿಕಾರಿಗಳು ಬಂದು ನೋಡಿದ್ರೆ ಗೊತ್ತಾಗುತ್ತೆ. ಅದಕ್ಕಂತ ಅವ್ರ ಹತ್ರ ಕೇಳ್ಕೊಂತೀವಿ, ಆದಷ್ಟು ಬೇಗ ಬಂದು ರಿಪೇರಿ ಮಾಡೋಂಥ ಕೆಲಸ ನೆರವೇರಿಸು. ಎಲ್ಲ ವಾರ್ಡ್ನಲ್ಲಿ ನಾವು
ಮೇಡಮ್, ಇವಾಗ ಇವತ್ತು ನಾಲ್ಕು ಮಕ್ಕಳಿಗೆ ಆಗೈತೆ. ಇನ್ನು ಇನ್ನೊಂದು ಸಲ ಅಂಗನವಾಡಿಯಲ್ಲಿ ಮಕ್ ಅದೇ ಹಾಂ
ಅದು ಎಲ್ಲ ಮಕ್ಕಳಿಗೆ ಆಗ್ಬೋದು ಚಾನ್ಸಸ್ ಇದೆ. ಅದು ನಮ್ಮ ನಗರಸಭೆಯಲ್ಲಿಂದ ಏನು ಅನುದಾನ ಇದೆ, ಎಲ್ಲ ಸದಸ್ಯರು ಕಲಿತು, ಅಧ್ಯಕ್ಷರು ಎಲ್ಲರ ಕಲಿತು ನಾವು ಮಾಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗೂ ಒಂದು ಸತಿ ಬಂದು ನೋಡಿ ನಾವು ಅವ್ರ ಕೂಡ ಮಾತಾಡ್ತೀವಿ.
ಇದು ಆ್ಯಕ್ಚುಲಿ ಇವಾಗ ಬಿದ್ದಿದ್ದು ಒಂದೂವರೆ ವರ್ಷ ವರ್ಷ ಹಿಂದೆ ಇವರು ಏನು ಮಾಡಿಸಿದ್ರು ಅಂದರೆ ಅಲ್ಲಿ ಸಿಮೆಂಟ್ ಮಾಡಿಸಿದ್ರು.
ಹ್ಞೂ
ಅದೇ ಸಿಮೆಂಟ್ ಇವಾಗ ಬಿದ್ದಿದ್ರು.
ಹ್ಞೂ
ಅದು ಕಳಪೆ ಕಾಮಗಾರಿ ಮಾಡ್ಯಾರ, ಸುಮ್ಮನೆ ಏನು ಕಾಟಾಚಾರಕ್ಕೆ ಮಾಡ್ಯಾರ ಅವರು.
ಅದು ಅವರು ಕಳಪೆ ಇರ್ಬೋದು, ಅವರು ಮಾಡೋಂಥ ಕೆಲಸ. ಈಗ ನಾವು ಬಂದೀವಲ್ಲ, ನೋಡಿ ಎಲ್ಲ ಕಡೆಗೆ ನೋಡೀವಿ ನಾವು. ಇನ್ನೂ ಸ್ವಲ್ಪ ದಿನ ಆದ ಆದಾಗ ಇನ್ನೂ ಸ್ವಲ್ಪ ದಿನ ಅನ್ನೋದ್ರಾಗ ಮಾಡ್ಸೋಂಥ ಕೆಲಸ ನಾವು ಮಾಡ್ತೀವಿ.
ಇವಾಗ ನೋಡ್ರಿ ಮೇಡಮ್, ಇವಾಗ ಗುತ್ತಿಗೆದಾರರು ಆ ಅಂಗನವಾಡಿ ಕೇಂದ್ರ ಮಾಡ್ಯಾರಲ್ಲ, ಅವ್ರಿಗೆ ಸಹ ಸ್ವಲ್ಪ ನೀವು ಮಾತಾಡಿ ಇವ್ರಿಗೆ ಕ್ರಮ ತಗೋಬೇಕು.
ಕ್ರಮ ಕ್ರಮ ತಗೋ.
ಯಾಕಂದರೆ ಅದು ಕಳಪೆ ಕಾಮಗಾರಿ ಮಾಡಿದ್ದು ಅದು.
ಆಯ್ತು
ಆ್ಯಕ್ಚುಲಿ ಅದು ಒಂದೂವರೆ ವರ್ಷ ಹಿಂದೆ ಏನು ಬಿದ್ದಿತ್ತು ಅದು, ಮತ್ತೆ ಅದಕ್ಕೆ ಮತ್ತೆ ತೂತು ಪಾಲಿಶ್ ಮಾಡಿ ಮತ್ತೆ ಕಟ್ಟಡ ಅದು ಸರಿಗೆ ಮಾಡಿ ಇದು ಮಾಡ್ಯಾರ, ಅದೇ ಬಿದ್ದಿದ್ದು ಇವಾಗ.
ಆಯ್ತು, ಅದು ಯಾರು ಮಾಡ್ಯಾರಂತ ನೋಡ್ಕೊಂಡು ನಾವು ಕ್ರಮ ತಗೊಂತೀವಿ.
ಸ್ವಲ್ಪ ದಯವಿಟ್ಟು ನೀವು ಅದ್ರ ಬಗ್ಗೆ ಭಾಳ ಗಂಭೀರವಾಗಿ ಕ್ರಮ ತಗೋಬೇಕು.
ಆಯ್ತು.
ವಿಷಯವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸ್ತೀನಿ.
ಬಂದೆ ಬಂದೆ
ಅಲ್ಲಿಂದ ಮತ್ತೆ ಏನು ಪ್ರಾವಿಷನ್ ಅನ್ನೋದ್ರ ಬಗ್ಗೆ ನಮ್ಮ ಕಡೆಯಿಂದ ಏನಾಗುತ್ತೆ ನಾನು ಅದನ್ನು ಕೊಡಿಸುವ ಒಂದು ಪ್ರಯತ್ನ ನಾನು ಮಾಡ್ತೀನಿ, ಮಾಹಿತಿ ಕಳಿಸ್ತೀನಿ ಸರ್.
ಅಂದ್ರೆ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ಕಳಿಸ್ತೀವಿ.
ಹಾಂ, ಇದ್ರ ಬಗ್ಗೆ ಅದು ಆ್ಯಕ್ಚುಲು ಇದು ಡಿಪಾರ್ಟ್ಮೆಂಟ್ ಬಂದು C D P O department, ಶಿಶು ಅಭಿವೃದ್ಧಿ ಇಲಾಖೆ ಡಿಪಾರ್ಟ್ಮೆಂಟ್.
ಹಾಂ ಹಾಂ ಶಿಶು ಅಭಿವೃದ್ಧಿ ಬರ್ರಿ ಬರ್ರಿ.
ಸಾವಿರದ ಹದಿನಾಲ್ಕರಲ್ಲಿ ಅದೇನು ಬಿಲ್ಡಿಂಗ್ ಇದು ಆಗಿದೆ, ಕನ್ಸ್ಟ್ರಕ್ಷನ್ ಆಗಿದೆ, ಅದು ಯಾವ ಅನುದಾನದಲ್ಲಿ ಆಗಿದೆ ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ಅವರಿಗೆ ಮಾಹಿತಿ ಕೇಳಿದ್ದೀನಿ. ಮಾಹಿತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ನಾನು ಅಲ್ಲಿ ಆ ಬಿಲ್ಡಿಂಗ್ ಹತ್ರ ಹೋಗಿದ್ದೆ. ಅದು ಏನು ಮೇಲೆ ಪ್ಲಾಸ್ಟಿಂಗ್ ಸೀಲ್ ಬರುತ್ತಲ್ಲ, ಅದು ಕೆಳಗಡೆ ಬಿದ್ದಿದೆ. ಅಂದರೆ three feet by three feet surrounding ಬಿದ್ದಿದೆ. ಅದು ಸ್ವಲ್ಪ ಮಕ್ಕಳಿಗೆ ಗಾಯ ಆಗಿದೆ. ಈಗ ಮಕ್ಕಳೆಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ, ಏನು ಸಮಸ್ಯೆ ಇಲ್ಲ. ಈಗೆಲ್ಲ ಇದು ಕೊಟ್ಟಿದ್ದಾರೆ, ಏನೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ, ಇನ್ನು ಡಿಸ್ಚಾರ್ಜ್ ಮಾಡ್ತಾ ಇದ್ದಾರೆ, ಡಾಕ್ಟರ್ಸ್ ಎಲ್ಲ ಹೇಳಿದ್ದಾರೆ. ಈಗ ಅದಕ್ಕೆ ಸಂಬ ಸಂಬಂಧಪಟ್ಟ ಹಾಗೆ ನಾನು ವರದಿಯನ್ನು ಅವ್ರ ಕಡೆಯಿಂದ ತರಿಸ್ಕೊಂಡು ಸಿ ಡಿ ಪಿ ಡಿಪಾರ್ಟ್ಮೆಂಟ್ ನಾನು ಕಳ್ಸ್ಕೊಂಡು
ಅಲ್ಲ ಸರ್, ಎಂಟು ಎಂಟು ವರ್ಷದಾಗೆ ಒಂದು ಬಿಲ್ಡಿಂಗ್ ಮೇಲೆ ಚತ್ತು ಬೀಳುತ್ತಂದ್ರೆ ಅದು ಗುತ್ತಿಗೆದಾರ ಬೇಜವಾಬ್ದಾರಿ ಅಂತಾರೋ ಏನಿದೆ ಲೆಕ್ಕ?
ಅದೇ ಅದು ಯಾರು ಗುತ್ತಿಗೆದಾರ ಅನ್ನೋದ್ರ ಬಗ್ಗೆ ನಾವು ಅದನ್ನು ಫೈಲ್ ತರಿಸಿ ತರಿಸಿ
ಸರ್, ಅದು ನಗರಸಭೆಯಿಂದ ಟೆಂಡರ್ ಆಗಿತ್ತಲ್ಲ?
ಇಲ್ಲ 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 ಅದು C D P O department ಕಡೆಯಿಂದ ಆಗಿದೆ ಅಂತೇಳಿ ಸಿ ಡಿ ಪಿ ಒ ಅವರು ನನಗೆ ಮಾಹಿತಿ ಕೊಟ್ಟಿದ್ದಾರೆ.
ಹಾಂ ಹಾಂ.
ಅದು ಅದನ್ನು ಅವ್ರ ಕಡೆಯಿಂದ ಡೀಟೇಲ್ಸ್ ತರಿಸ್ತೀನಿ ನಾನು, ತಗೊಂತೀನಿ. ತಗೊಂಡು ನಾನು ಅದನ್ನು ಜಿಲ್ಲಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ನಾನು ಸಲ್ಲಿಸ್ತೀನಿ.
ಸರ್, ಈಗ ಮಕ್ಕಳ ಆರೋಗ್ಯ ಆಗಿದ್ದಾರೆ ಸರ್. ಇದು ಎರಡು ಸಾವಿರದ ಹದಿನಾರು ಹದಿನೇಳು ಸ್ವರ್ಣ ಜಯಂತಿ ಶಹರಿ ರೋಜ್ಗಾರ್ ಯೋಜನೆಯಲ್ಲಿ ಆಗಿರೋದು.
ಹಾಂ ಹಾಂ
ಸೊ ಅದೆಲ್ಲ ಡೀಟೇಲ್ಸ್ ತೆಗಿಸ್ತಾ ಇದ್ದೀವಿ ಸರ್, ಏನಿದೆ ಅಂತ ಹೇಳಿ.
ಅದು ಸ್ವರ್ಣ ಜಯಂತಿ ಯೋಜಗಾರ ಯೋಜನೆಯಲ್ಲಿ ಬಿಲ್ಡಿಂಗ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸಿ ಡಿ ಪಿ ಒ ಅವರು.
ಅದೇ ಹದಿನಾರು ಹದಿನೇಳರ ಬಿಲ್ಡಿಂಗ್ ಸರ್. ಈಗ ಅದು ಆ ಮಕ್ಕಳಿಗೆ ಎಲ್ಲ ಆರೋಗ್ಯ ಆಗಿದ್ದಾರೆ, ಅದು ನಮಗೆ ಮುಖ್ಯ ಸರ್. ಇವತ್ತು ಆ್ಯಕ್ಚುಲಿ ಹದಿನಾಲ್ಕು ಮಕ್ಕಳು ಬಂದಿದ್ದು, ಈ ನಾಲ್ಕು ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗಿದೆ. ಅವ್ರಿಗೆ ಇನ್ ಟೈಮ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಮಕ್ಕಳು ಸುರಕ್ಷಿತ ಆಗಿದ್ದಾರೆ.
ಅಧ್ಯಕ್ಷರೇ, ಗುತ್
ಸರ್ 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 ಇದನ್ನು ಏನು ಇನ್ಸಿಡೆಂಟ್ ಆಯ್ತಲ್ಲ, ಇದು ಆದ ಒಂದು ಹದಿನೈದು ನಿಮಿಷದಲ್ಲಿನೇ ನಮಗೆ ಮಾಹಿತಿ ಬಂತು.
ಡೀಟೇಲ್ಸ್ ಸಿಕ್ಕರೆ ನಮಗೆ ಡೀಟೇಲ್ಸ್ ಸಿಕ್ಕರೆ ಅದೇನು
ಹಾಂ
ನಾವು ತಕ್ಷಣ ನಮ್ಮ ಶಾಸಕರು ಫೋನ್ ಮಾಡಿದರು, ಅದು ಏನಾಯ್ತು ಅಲ್ಲಿ ಮೊದಲು ನೀವು ಇಮಿಡಿಯೇಟ್ ಹೋಗ್ರಿ, ಆಸ್ಪತ್ರೆ ಆಗದಾರೋ ಎಲ್ಲದಾರ ಮೊದಲು ಅರ್ಜೆಂಟ್ ಹೋಗ್ರಿ ಅಂದ್ರಿ. ನಾವು ತಕ್ಷಣ ಎಲ್ಲರೂ ಕೂಡಿ ನಾವು ಭಾಳ ಜನ ಸದಸ್ಯರು ನಾವೆಲ್ಲ ಕೂಡಿ ಬಂದ್ವಿ. ಇಲ್ಲಿ ಬಂದು ನೋಡಿದ್ವಿ, ಡಾಕ್ಟರ್ ವೈದ್ಯಾಧಿಕಾರಿಗಳನ್ನೆಲ್ಲ ವಿಚಾರಣೆ ಮಾಡಿದ್ವಿ. ಅಂತ ಏನು ಇದಿಲ್ಲ, ಮೇಜರ್ ಐತೆ, ನೀವೇನು ಇದಿಲ್ಲ, ಅದ್ರ ಬಗ್ಗೆ ಏನು ಇದು ಮಾಡಬಾರ್ದು, ಮಕ್ಕಳನ್ನ ಎಲ್ಲ ಚೆನ್ನಾಗಿ ನೋಡ್ಕೊಂತೀವಿ ನಾವು, ಒಂದು ಎರಡು ತಾಸಿನಾಗ ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೊಟ್ಟಿದ್ರು. ಇದ್ರದ್ದು ಮಾಹಿತಿ ನಾವು ಏನೈತೆ ಅಂದ್ರೆ ಅವು ಸಿ ಡಿ ಪಿ ಇಲಾಖೆ ಶಿಶು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಕಟ್ಟಡ ಅವ್ರದ್ದು ಐತೆ ಅದು ಸರ್, ಅದು ಯಾರು ಕಟ್ಟ್ಯಾರ, ಎಷ್ಟನೇ ಇಸ್ವಿ ಕಟ್ಟ್ಯಾರ ಅನ್ನೋದು ಒಂದು ಮಾಹಿತಿ ತೊಗೊಳಕತ್ತೀವಿ. ಅದನ್ನ ತೊಗೊಂಡು ಸಂಬಂಧಪಟ್ಟ ಗುತ್ತೇದಾರನ ಮ್ಯಾಗ ನಾವು ಆ್ಯಕ್ಷನ್ ತೊಗೊಳಕ್ಕೆ
ಅದನ್ನೇ ಕೇಳಿದ್ದೆ ಅಧ್ಯಕ್ಷ, ನಾವು ಯಾರು.
ಈಗ ಸಿ ಡಿ ಪಿ ಅವ್ರು ಹೇಳಿದ್ದಾರೆ ಯಾವ ಯೋಜನೆಯಲ್ಲಿ ಅದಾಗಿದೆ ಅಂತ. ಆ ಟೈಮಲ್ಲಿ ಇಂಪ್ಲಿಮೆಂಟ್ ಏಜೆನ್ಸಿ ಯಾರಿದ್ರು, ಯಾರು ಕಾಂಟ್ರಾಕ್ಟ್ ಅನ್ನೋದನ್ನ ಡೀಟೇಲ್ಸ್ ತೆಗೆಸ್ಕೊಂಡು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಇದನ್ನು ವರದಿ ಮಾಡ್ತೀನಿ. ನಾನು ಅಂಗನವಾಡಿ ನೋಡ್ಕೊಂಡ್ ಬಂದೆ. ಅದು ಮೇಲಿದು ಸೀಲಿಂಗ್ ಬಿದ್ದಿದೆ ಕೆಳಗಡೆ, ನಾಲ್ಕು ಮಕ್ಕಳಿಗೆ ಇಂಜುರಿ ಆಗಿದೆ, ಔಟ್ ಆಫ್ ಡೇಂಜರ್ ಇದ್ದಾರೆ. ಅದು ಇದೇನಿದೆ ಸಂಪೂರ್ಣವಾಗಿ ಒಂದು ವರದಿಯನ್ನ ನಾವು ಕಳಿಸ್ತೀವಿ. ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಕಾಂಟ್ರಾಕ್ಟ್ ಇದ್ದಾರೆ, ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ಏನಿಲ್ಲ ರೀ ಸರ್, ನಾವು ಮೆಹಬೂಬ್ ನಗರ ಆರನೇ ವಾರ್ಡ್ ಹನ್ನೊಂದನೇ ಕೇಂದ್ರದ ಅಂಗನವಾಡಿ ಶಿಕ್ಷಕಿ ನಾನು. ಬೆಳಿಗ್ಗೆ ಹತ್ತು ಹತ್ತು ಗಂಟೆಗೆ ನಾವು ಅಲ್ಲಿ ಸ್ಕೂಲಿಗೆ ಹೋಗಿದ್ವಿ. ಅಂಗನವಾಡಿಯಲ್ಲಿ ಹೋಗಿ ಮಕ್ಕಳಿಗೆಲ್ಲ ಕರ್ಕೊಂಬಂದು, ಅದು ಸರ್ಕಲ್ ಇರುತ್ತೆ ನಮ್ಮದು, ಅದರಲ್ಲಿ ರೌಂಡ್ ಮಕ್ಕಳಿಗೆ ಕುಂದಿರ್ಸಿದ್ವಿ. ಇಪ್ಪತ್ತೊಂದು ಮಕ್ಕಳಿದ್ರು ಸರ್ ನಮ್ಮ. ಆ ಇಪ್ಪತ್ತೊಂದು ಮಕ್ಕಳು ಕರ್ಕೊಂಡು ನಾವು ಕುಂತು ಚಟುವಟಿಕೆ ಮಾಡಿಸ್ತಾ ಇದ್ದಾಗ ಅವು ಆ ಮಕ್ಕಳು ಒಂದು ಕಡೆ ಒಂದು ಕಡೆ ಕುಂತಾವಲ್ರಿ ಸರ್, ನಾಲ್ಕು ಮಕ್ಕಳು. ಅವು ಅಲ್ಲಿ ಮೇಲೆ ಸೀಲಿಂಗು ಸ್ವಲ್ಪ ಸೋರಿಲ್ಲ, ಉಬ್ಬಿಲ್ಲ, ಏನೂ ಆಗಿಲ್ಲ ರೀ ಸರ್. ಹೊಸಾದಿದೆ ಹಾಗೆ ಹೆಂಗಿದ್ದಿದ್ದಂಗೆ. ಅದು ಒಮ್ಮಿದೊಮ್ಮೆಲೆ ಕೆಳಗೆ ಬಿತ್ತು ಸರ್. ನಾವು ನಾನು ಅಲ್ಲೇ ಕುಂತೀನಿ, ಮಕ್ಳ ಜೊತೆ ಕುಂತೀನಿ. ನಮ್ಮ ಹೆಲ್ಪರು ಒಳಗಡೆ ಅಡುಗೆ ಮಾಡ್ತಾ ಇದ್ರು. ಅವರು ಅಡುಗೆ ಮಾಡಕ್ಕೆ ಒಳಗಡೆ ಹೋಗಿದ್ರು, ಅದೇ ಜಸ್ಟ್ ಹೋಗ್ಯಾರ ಅವರು. ಅದು ಬಿತ್ತು ಸರ್. ಅದು ಬಿದ್ದ ತಕ್ಷಣ ಎಲ್ಲ ಮಕ್ಕಳಿಗೆ ನನ್ನ ಕಡೆ ಕರ್ಕಂಡೆ. ಆದರೆ ನಾಲ್ಕು ಮಕ್ಕಳ ಮೇಲೆ ಸ್ವಲ್ಪ ಬಿತ್ತದು. ಜಾಸ್ತಿ ಅಂದ್ರೂ ಪೆಟ್ಟು ಎರಡು ಮಕ್ಕಳಿಗೆ ಕಾಲಿಗೆ ಸ್ವಲ್ಪ ಬಿದ್ದಿದೆ, ಒಂದು ಮಗುಗೆ ತಲೆಗೆ ಬಿದ್ದಿದೆ ಸರ್. ಒಂದು ಮಗುಗೆ ಒಂದು ಮಗು ಸ್ವಲ್ಪ ಜ ಇದು ಬೀಳ್ತಲ್ಲ ಸರ್, ಪರ್ಚಿದಂಗೆ ಆಗಿತ್ತು ಅದು. ಹಾಗಾಗಿ ಮತ್ತೆ ನಾ ಅದೆಲ್ಲ ನೋಡಿ ನಮ್ಮ ಮಗ ಬ ನನ್ನ ಮಗನಿಗೆ ಫೋನ್ ಮಾಡಿದೆ. ಅಲ್ಲಿ ಬಂದು ಜನ ಎಲ್ಲ ಬರತ್ತಿಗೆ ಆ್ಯಂಬುಲೆನ್ಸಿಗೆ ಫೋನ್ ಮಾಡೋಣ ಅಂತ ಜನ ಫೋನ್ ಮಾಡಿದರು. ಆದರೂ ಆ್ಯಂಬುಲೆನ್ಸ್ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾನು ಎರಡು ಮಕ್ಕಳಿಗೆ, ನನ್ನ ಮಗ ಎರಡು ಮಕ್ಕಳಿಗೆ ಆಸ್ಪತ್ರೆಗೆ ಹಾಗೆ ಗಾಡಿ ಮೇಲೆ ಕರ್ಕೊಂಬಂದು ಈ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್.
ಈ ದುರಸ್ತಿ ಕಾಮಗಾರಿ ಎಷ್ಟು ದಿವಸ ಆಯಿತು ಮಾಡಿ?
ಸರ್ ಅದು ಸಿ ಅದು ಮೇಲಿಂದ ಯಾವುದು ದುರಸ್ತಿ ಆಗಿಲ್ಲ ರೀ ಸರ್. ಅದು ಅದು ಯಾವುದು ದುರಸ್ತಿ ಮಾಡಿಲ್ಲ, ಹೊಸದೇ ಇದೆ ಸರ್.
ಮೊನ್ನೆ ರೀಸೆಂಟ್ ಆಗೈತೆ
ಅದು ಅಂದರೆ ಅವರು ದುರಸ್ತಿ ಮಾಡಿದ್ದಂದರೆ ಒಂದು ಈಗ ನಾಲ್ಕು ಐದು ತಿಂಗಳ ಹಿಂದೆ ಗೋಡೆಗೆಲ್ಲ ಸುಣ್ಣ ಬಣ್ಣ ಮಾಡಿಸಿ, ಕಾಂಪೌಂಡ್ ಎಲ್ಲ ಮಾಡಿಸಿದ್ರು ಅವರು. ಫ್ಯಾನು ಫ್ಯಾನ್ ಹಾಕ್ಸ್ಯಾರ ಸರ್, ಮೂರು ಫ್ಯಾನ್ ಹಾಕ್ಸಿದ್ರು ಅವರು, ಲೈಟ್ ಅದೆಲ್ಲ ಮಾಡಿ ಆಮೇಲೆ ಎಲ್ಲ ಇದಕ್ಕೆ ಗೋಡೆಗೆ ಎಲ್ಲ ಹೊರಗಡೆ ಒಳಗಡೆ ಎಲ್ಲ ಸುಣ್ಣ ಎಲ್ಲ ಮಾಡಿ ಹೋಗಿದ್ದಾರೆ ಸರ್.
ಅಂದ್ರೆ ಅದು ಕಟ್ಟಡ ಹೊಸದ ಹಳೆಯ ಕಟ್ಟಡ
ಬಿಲ್ಡಿಂಗ್ ಕಟ್ಟಿ ಎಷ್ಟು ವರ್ಷ ಆಯ್ತು?
ಕಟ್ಟಡ ಈಗ ಎರಡು ಸಾವಿರ ಹದಿನೈದು ಹದಿನಾರರಲ್ಲಿ ಕಟ್ಟಿದ್ದು.
ದುರಸ್ತಿ ದುರಸ್ತಿ ಮೇಲ್ಛಾವಣಿ ದುರಸ್ತಿ ಅಂತ ಏನು
ಮೇಲಿದೇನು ದುರಸ್ತಿ ಮಾಡಿಲ್ಲ, ಏನು ಮಾಡಿಲ್ಲ ಸರ್.
ಅಂದ್ರೆ ಓನ್ಲಿ ಪೇಂಟ್ ಮಾತ್ರ ಮಾಡಿದ್ದಾರೆ, ಬೇರೆ ವರ್ಕ್ ಏನು ದುರಸ್ತಿ ಆಗಿಲ್ಲ.
ಅದು ಹಾಂ ಪೇಂಟ್ ಮಾಡಿದ್ರು. ಇಲ್ಲ ರೀ ಸರ್, ಮಾಡಿಲ್ಲ. ಅದು ಮಾಡುವಂಥದ್ದು ಏನು ಇದ್ದಿಲ್ಲ ರೀ ಸರ್. ಚೆನ್ನಾಗಿ ಇತ್ತೆಲ್ಲ ನೋಡಿ ನೋಡ್ತಾ ಇದ್ರಲ್ಲ.
ಮೊದಲು ಯಾವಾಗ ಬಿದ್ದಿತ್ತ ಅಥವಾ ಇದೇ ಫಸ್ಟ್ ಟೈಮ್ ಬಿದ್ದಿದ್ದು?
ಇಲ್ಲ ಇಲ್ಲ ಸರ್, ಇದೇ ಫಸ್ಟ್ ಇದಾಗಿದ್ದು ಈ ಥರ.
ಪೇಂಟ್ ಪೇಂಟ್ ಮಾಡಕ್ಕೆ ಎಷ್ಟು ಲಕ್ಷ ಇದಾಗಿದೆ?
ಗೊತ್ತಿಲ್ಲ ರೀ ಸರ್ ಅದು.
ಇವತ್ತು ಬೆಳಗ್ಗೆ ವಾರ್ಡ್ ನಂಬರ್ ಏಳರಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಏನು ಛಾವಣಿಯನ್ನು ಬಿದ್ದು ನಾಲ್ಕು ಮಕ್ಕಳಿಗೆ ಗಾಯ ಆಗಿದೆ. ಅಲ್ಲಿ ಇಪ್ಪತ್ತು ಮಕ್ಕಳು ಅಲ್ಲಿ ವಿದ್ಯಾ ವಿದ್ಯೆ ಕಲೀಲಿಕ್ಕೆ ಬಂದಿದ್ದರು. ಉಪಾಧ್ಯಕ್ಷರ ಮಧ್ಯಸ್ಥಿಕೆಯಲ್ಲಿ ಅವರ ಮುಂದೆ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಸಿ ಡಿ ಪಿ ಒ, ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆ, ಇವರು ಗಂಗಾವತಿ ಮೂವತ್ತೈದು ವಾರ್ಡ್ಗಳಲ್ಲಿ ಪ್ರತಿಯೊಂದು ವಾರ್ಡಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರಗಳಿದ್ದಾವೆ, ಪ್ರತಿಯೊಂದು ಅಂಗನವಾಡಿ ಕೇಂದ್ರಕ್ಕೆ ಅವರು ಭೇಟಿ ಕೊಡಬೇಕು. ಭೇಟಿ ಕೊಟ್ಟು ಯಾವ ಅಂಗನವಾಡಿ ಕೇಂದ್ರಗಳು ದುರಸ್ತಿಯಲ್ಲಿದ್ದಾವೆ ತಕ್ಷಣ ಮೇಲಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳೇ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರು, ನಮ್ಮ ನಗರಸಭೆಯಿಂದ ಏನು ನಿಧಿ ಇದೆ ಅದಕ್ಕೆ ಏನು ಕೊಡಬೇಕಾಗಿದೆ ನಾವೆಲ್ಲ ಯಾವ ಸದಸ್ಯರು ಪ್ರಯತ್ನ ಮಾಡಿ ನಾವು ಕೊಡ್ತೀವಿ. ಆದರೆ ಮತ್ತು ಸಿ ಡಿ ಪಿ ಅವರು ಜಿಲ್ಲಾಧಿಕಾರಿಗಳಿಗೆ ಮತ್ತು ಶಾಸಕರಿಗೆ ಒಂದು ಮನವಿ ಕೊಟ್ಟು ತಕ್ಷಣ ಗಂಗಾವತಿ ನಗರದ ಮೂವತ್ತೈದು ವಾರ್ಡ್ಗಳಲ್ಲಿ ಎಲ್ಲ ಎಲ್ಲ ಅಂಗನವಾಡಿ ಕೇಂದ್ರ ದುರಸ್ತಿ ಮಾಡಬೇಕಂತ ಹೇಳ್ತಾ ಎಲ್ ಎಲ್ಲರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ನಮ್ಮ ದೇಶದ ಮುಂದಿನ ಭವಿಷ್ಯ. ನಾವು ಮಕ್ಕಳಿಗೆ ನಾವು ಯಾವ ಥರ ನಾವು ನೋಡ್ಕೊಳ್ತೀವಿ. ಸಣ್ಣ ಪುಟ್ಟ ಗಾಯ ಆಗಿದ್ದಾವೆ, ಪರವಾಗಿಲ್ಲ, ಏನೋ ಜೀವಕ್ಕೆ ಅಪಾಯ ಆಗಿದ್ರೆ ತಂದೆ ತಾಯಿಗಳಿಗೆ ಮತ್ತು ಎಲ್ಲರಿಗೆ ತುಂಬ ತುಂಬ ತೊಂದರೆ ಕಷ್ಟ ಆಗ್ತಿತ್ತು. ಆದ್ದರಿಂದ ನಾನು ಎಲ್ಲ ಅಧಿಕಾರಿಗಳಲ್ಲಿ ಒಂದು ಮನವಿ ಮಾಡ್ತೀನಿ. ಮುಖ್ಯವಾಗಿ ಇಪ್ಪತ್ತಾರನೇ ವಾರ್ಡ್ಗೆ ನಾನು ಮತ್ತು ಅಧ್ಯಕ್ಷರು ಭೇಟಿ ಕೊಟ್ಟಿದ್ವಿ, ಉಪಾಧ್ಯಕ್ಷರು ಭೇಟಿ ಕೊಟ್ಟಿದ್ವಿ. ಅಲ್ಲಿ ಅಂಗನವಾಡಿ ಕೇಂದ್ರ ತುಂಬ ದುರಸ್ತಿಯಲ್ಲಿದೆ. ದಯಮಾಡಿ ಸಂಬಂಧಪಟ್ಟ ಪಟ್ಟ ಅಧಿಕಾರಿಗಳು ಬೇಗನೆ, ಮಳೆಗಾಲ ಶುರುವಾಗಿದೆ, ಮಳೆ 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 ಬಂದು ಮೇಲೆ ಎಲ್ಲ ನೀರು ನಿಂತು ಇಂಥ ಅಹಿತಕರ ಘಟನೆಗಳು ಆದರೆ ಮುಂದಿನ ನಾವೇ ಸ್ವತಃ ನಿಮ್ಮ ಸಿ ಡಿ ಪಿ ಒ ಪರವಾಗಿ ಮತ್ತು ಅಧಿಕಾರಿ ಪರ ಅಧಿಕಾರಿ ವಿರುದ್ಧ ಹೋರಾಟ ಇಳಬೇಕಾಗಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್, ಇನ್ನು
ಶಾಸಕ ದೂರವಾಣಿ ಮೂಲಕ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ.
ಹಾಂ
ಶಾಸಕರು ಆದಷ್ಟು ಬೇಗನೆ ಇವತ್ತಾಗಲಿ ನಾಳೆ ನಾಳೆ ಗಂಗಾವತಿಗೆ ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಚರ್ಚೆ ಮಾಡಿ ಮಕ್ಕಳಿಗೆ ಭೇಟಿ ಕೊಟ್ಟರು ಅಂತ ಹೇಳ್ತೀವಿ.
ಹ್ಞೂ
ಇದೇ ವರ್ಷದಲ್ಲಿ ಆ ದುರಸ್ತಿ ಕಾಮಗಾರಿ ಅಂತ ಹೇಳಿ ಬಂದಿತ್ತು, ಆರ್ಡರ್ ಬಂದಿತ್ತು, ಮಾಡಿದ್ದಾರೆ ಇದೇ ವರ್ಷದಲ್ಲಿ. ಅದು ಆಗಿದೆ. ಅವ್ರಿಗೆ ಏನಂತ ಹೇಳ್ತೀರಿ ನೀವು ಆ ರೀತಿ ದುರಸ್ತಿ?
ಅಂದರೆ ಇದು ಇದೇ ವರ್ಷದಲ್ಲಿ ದುರಸ್ತಿ ಕಾಮಗಾರಿ ಆಗಿದೆ. ಈಗ ಈಗ ಛಾವಣಿ ಬಿದ್ದಿದೆ ಅಂದರೆ ಕಳಪೆ ಕಾಮಗಾರಿ ಆಗಿದೆ. ಆ ಆ ಕಾಮಗಾರಿ ಯಾ ಆ ಕಾಮಗಾರಿ ಯಾವ ಕಾಂಟ್ರಾಕ್ಟರ್ ಮಾಡಿದ್ದಾನೆ, ಆ ಕಾಂಟ್ರಾಕ್ಟರ್ ಯಾವ ಅಧಿಕಾರಿಗೆ ಮಾಡಿದ್ದಾರೆ, ಅಧಿಕಾರಿಗಳನ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕು. ಕಾಮಗಾರಿ ಮಾಡಿದಂಥ ಕಾಂಟ್ರಾಕ್ಟರನ್ನು ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸಿ ಅವ್ರಿಗೆ ಲೈಸೆನ್ಸ್ ಲೈಸೆನ್ಸ್ ರದ್ದು ಮಾಡಿಸಿ ಕ್ರಿಮಿನಲ್ ಕೇಸ್ ಹಾಕ್ಸ್ಬೇಕು.
ಹಾಂ ಲೈಸೆನ್ಸ್ ರದ್ದು ಮಾಡೋದು.
ಯಾಕಂದ್ರೆ ಬಡ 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 ಮಕ್ಕಳಿಗೆ ತೊಂದರೆ ಆಗಿದೆ.
ಯಾಕಂದರೆ ಮಕ್ ಮಕ್ ಮಕ್ಕಳ ಪ್ರಶ್ನೆ ಇದು. ಹ್ಞೂ.
ಅದೇ ನಮ್ಮ ಮಕ್ಕಳಿಗೆ ಆಗಿದೆ, ನಾವು ನಮ್ಗೆ ಎಷ್ಟು ತಂದು ತ್ರಾಸ ಆಗ್ತಿತ್ತು. ಆ ಯಾವ ಕಾಂಟ್ರಾಕ್ಟರ್ ಮಾಡಿದಾನಲ್ಲ ಆ ಕಾಂಟ್ರಾಕ್ಟರ್ ಲೈಸೆನ್ಸ್ ಅನ್ನು ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸಿ ತಕ್ಷಣ ಅವ್ರಿಗೆ ಕ್ರಿಮಿನಲ್ ಕೇಸ್ ಮಾಡಬೇಕು.
ಏಳನೇ ವಾರ್ಡಿನಲ್ಲಿ ಇವತ್ತು ಅಂಗನವಾಡಿ ಕೇಂದ್ರದಲ್ಲಿ ಇವತ್ತು ಕಟ್ಟಡ ದುರಸ್ತಿಯಾಗಿ ಅಲ್ಲಿ ವಿದ್ಯಾಭ್ಯಾಸ ಮಾಡತಕ್ಕಂಥ ಒಂದು ಸಣ್ಣ ಮಕ್ಕಳಿಗೆ ಇವತ್ತು ದುರಸ್ತಿ ಆಗಿದೆ. ಇವತ್ತು ಅನಾಹುತ ಆಗಿದೆ, ಅನಾಹುತ ಸಂಭವಿಸಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಈ ಒಂದು ಕಾರಣ ಈ ಒಂದು ದುಸ್ಥಿತಿಗೆ ಕಾರಣ ಅಂತೇಳಿ ನಾವು ಈ ಈ ಮೂಲಕ ಅಧಿಕಾರಿಗಳಿಗೆ ಒತ್ತಾಯಿಸ್ತಿದ್ದೀವಿ. ಯಾಕಪ್ಪ ಅಂತಂದ್ರೆ ದುರಸ್ತಿಗಾಗಿ ಸರ್ಕಾರ ಮತ್ತು ಕಟ್ಟಡ ನಿರ್ಮಾಣ ಮಾಡೋದಕ್ಕಾಗಿ ಕೋಟಿಗಟ್ಟಲೆ ಅನುದಾನ ಬಿಡುಗಡೆ ಮಾಡ್ತೈತೆ. ಆದರೆ ಯಾವುದೇ ರೀತಿಯಾದಂಥ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಮುತುವರ್ಜಿ ವಹಿಸಲಾರ್ದೇನೆ ಇವತ್ತು ಸಣ್ಣ ಮಕ್ಕಳ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಶಾಲೆ ಒಳಗಡೆ ಇವತ್ತು ರಕ್ಷಣಾ ಕವಚಗಳು ಇಲ್ಲಪ್ಪ ಅಂತಂದ್ರೆ ಇನ್ನು ನಾವು ಏನು ಈ ಒಂದು ಪರಿಸರ, ಈ ಒಂದು ಸರ್ಕಾರ ಯಾವ ರೀತಿಯಾಗಿ ಯಾವ ರೀತಿಯಾಗಿ ನಡ್ಕೊಳ್ತದೆ ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕಾಗಿದೆ. ಯಾಕಪ್ಪ ಅಂದ್ರೆ ವರ್ಷ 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 ಇವತ್ತೇನು ಕಟ್ಟಡ ದುರಸ್ತಿಗಾಯ್ತು, ಮತ್ತೆ ಬೇರೆ ಬೇರೆ ರೀತಿಯ ಕಂಪೌಂಡ್ ದುರ ಕಂಪೌಂಡ್ ಕಟ್ಟೋದಾಯ್ತು, ಇವತ್ತು ಕ ರಕ್ಷಾ ಕವಚ ಆಯ್ತು, ಬೇರೆ ಬೇರೆ ರೀತಿಯಾದಂಥ ಕಟ್ಟಡ ನಿರ್ಮಾಣಕ್ಕೆ ಸರ್ಕಾರ ಸಾವಿರಾರು ಕೋಟಿ ರೂಪಾಯಿನ ಅನುದಾನ ಬಿಡುಗಡೆ ಮಾಡ್ತೈತೆ. ಆದರೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರಪ್ಪ ಅಂದ್ರೆ ಇದನ್ನೆಲ್ಲ ಮುಚ್ಚಿ ಹಾಕಿ ಇವತ್ತು ಕೆಲಸ ಮಾಡ್ಲಾರ್ದನೆ ಬಿಲ್ಗಳನ್ನ ಎತ್ತಿಕಂತ ಹುನ್ನಾರ ಇವತ್ತು ಆ ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ. ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ಒಂದು ಬಾಂಧವ್ಯದಿಂದ ಇವತ್ತು ಇಂತೆಲ್ಲ ಕೃತ್ಯಗಳು ನಡೀತಾ ಇದಾವೆ. ಹಾಗಾಗಿ ಇನ್ನು ಮುಂದೆ ಯಾವ ಕೃತ್ಯಗಳು ಆಗ್ಬಾರ್ದಪ್ಪ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಈ ಕೂಡಲೇ ಕ್ರಮ ಕ್ರಮ ಕೈಗೊಳ್ಬೇಕು. ಅಲ್ಲಿ ಇರ್ತಕ್ಕಂಥ ಸಿ ಡಿ ಪಿ ಆಫೀಸರ್ ಯಾರಾದ್ರೂ ತಕ್ಷಣ ಈಗ ಭೇಟಿ ಕೊಡ್ಬೇಕು, ಅವ್ರನ್ನೀಗ ಅಮಾನತು ಮಾಡ್ಬೇಕು. ಯಾಕಪ್ಪ ಅಂದ್ರೆ ಸ್ವಂತ ಕಟ್ಟಡಗಳು ಇದ್ರೂ ಕೂಡ ಬಾಡಿಗೆ ಅಂತೇಳಿ ಇವತ್ತು ಬಾಡಿಗೆ ಅಮೌಂಟ್ ಅನ್ನ ತಗೊಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ದುರಸ್ತಿಗೆ ವ್ಯವಸ್ಥೆಗಾಗಿ ಸರ್ಕಾರ ಐದು ಲಕ್ಷ ಹತ್ತು ಲಕ್ಷ ಅಂತೇಳಿ ಅನುದಾನ ಬಿಡುಗಡೆ ಮಾಡ್ತಾ ಇದೆ. ಅಂತ ಅನುದಾನವನ್ನೇ ಇವತ್ತು ದುರ್ಬಳಕೆ ಮಾಡಿಕೊಂಡು ಇವತ್ತು ಇಂಥ ಘಟನೆಗಳಿಗೆ ಅವರೇ ಮುಖ್ಯ ನೇರ ಹೊಣೆ ಅಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದೀವಿ. ಹಾಗಾಗಿ ಸ್ಥಳೀಯ ಶಾಸಕರು ಇವ್ರ ಮೇಲೆ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಜರುಗಿಸಬೇಕು. ತಹಸೀಲ್ದಾರ್ ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇರಲಿ ಅವ್ರು ಈ ಕೂಡಲೇ ಅಲ್ಲಿ ಏಳನೇ ಅಂಗಡ ಅಂಗನವಾಡಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ಮಕ್ಕಳು ಇರ್ತಕ್ಕಂಥ ವಾಸ್ತವ ಸ್ಥಿತಿಯನ್ನು ನೀವು ನೋಡ್ಬೇಕಾಗ್ತೈತಿ. ಯಾಕಪ್ಪ ಅಂದ್ರೆ ಆ ಒಂದು ವ್ಯವಸ್ಥೆನ ನಾವು ನೋಡಿವಿ. ಆದ್ರೆ ಇಲ್ಲಿ ಗಂಗಾವತಿ ತಾಲೂಕು ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಪ್ರತಿ ಅಂಗನವಾಡಿ ಕೇಂದ್ರಗಳಲ್ಲಿ ಇದೇ ಪರಿಸ್ಥಿತಿ ಇದೆ. ಹಾಗಾಗಿ ತಾವೆಲ್ಲ ಅಂಗನವಾಡಿ ಕೇಂದ್ರಗಳನ್ನ ಪರಿಶೀಲನೆ ಮಾಡಬೇಕು. ಮತ್ತೆ ಇನ್ನು ಉಳಿದಿರ್ತಕ್ಕಂಥ ಶಾಲಾ ಕಟ್ಟಡಗಳಾಯ್ತು, ಇನ್ನು ಯಾವ್ಯಾವ ಬೇರೆ ಬೇರೆ ರೀತಿಯಾದಂಥ ಕಟ್ಟಡಗಳನ್ನ ತಾವೆಲ್ಲ ಪರಿಶೀಲನೆ ಮಾಡಬೇಕು. ಹಾಗಾಗಿ ಈ ಈ ವ್ಯವಸ್ಥೆ ಮುಂದೆ ಆಗ್ಬಾರ್ದಪ್ಪ ಅಂತಂದ್ರೆ ಈ ಕೂಡಲೇ ತಾವೆಲ್ಲರೂ ಜಾಗೃತ ಆಗಬೇಕು. ಇದಕ್ಕೆ ನೇರ ಹೊಣೆ ಯಾರಪ್ಪ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಸಿ ಡಿ ಪಿ ಅವರು ಆಗಿರ್ತಾರೆ. ಹಾಗಾಗಿ ಇವ್ರನ್ನ ವಜಾಗೊಳಿಸ್ಬೇಕು. ವಜಾಗೊಳಿಸಿಲ್ಲಪ್ಪ ಅಂದ್ರೆ ನಮ್ಮ ದಲಿತ ಪರ ಸಂಘಟನೆಯಿಂದ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟನ ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ಸರ್ಕಾರ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾರೆ.